ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿ ಯು ಸಿ ಓದುತ್ತಿರುವಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಮಿತ್ರರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ನೀವು secondPUC ಇಟ್ಟಿರುವಂತಹ ಪದ್ಯ ಐದನೇ ಪದ್ಯವಾಗಿದೆ, ಜಾಲಿಯ ಮರದಂತೆ ಅಂತ. ಇದನ್ನು ಬರೆದವರು ಪುರಂದರದಾಸರು. ಜಾಲಿ ಮರ ನೀವು ಹಳ್ಳಿ ಕಡೆ ಹೋದಾಗ ನೋಡಿರ್ತಾರೆ. ಜಾಲಿ ಮರ ಹೆಂಗೆ ಮಳ್ಳುಳ್ಳಿ ಇರುತ್ತೆ, ನೆರಳು ಇರಲ್ಲ. ಅದ್ಮೇಲೆ ಒಂದ್ ಒಂದ್ಸಲ ಹೇಳ್ತಾರೆ ಜನಪದ, ಜಾಲಿ ಮರದ ಬಗ್ಗೆನೂ ಸಹ ಹಾಡನ್ನು ಕಟ್ಟಿದ್ದಾರೆ. ಆಲಕ್ಕೆ ಕೊನೆ ಇಲ್ಲ, ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವೋ ನೆರಳಲ್ಲ, ಜಾಲಿಯ ಮರವೋ ನೆರಳಲ್ಲ, ನನ್ನ ತಂಗಿ ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಜನಪದರು ಹೇಳಿರೋ ಒಂದು ಪದ್ಯ. ಇಲ್ಲಿ ಬಂದಾಗ ಪುರಂದರದಾಸರು ಜಾಲಿಯ ಮರದಂತೆ ಅಂದ್ರೆ ಕೆಟ್ಟವರಿಗೆ, ದುರ್ಜನರಿಗೆ ಹೋಲಿಸಿದ್ದಾರೆ. ನೋಡೋಣ. ಕರ್ನಾಟಕ ಸಂಗೀತದ ಪಿತಾಮಹರು ಸಹ ಈ ಪುರಂದರದಾಸರು. ಕನ್ನಡದ ಅಶ್ವಿನಿ ದೇವತೆಗಳು ಅಂತ ಕರಿತೀವಿ ಕನಕದಾಸರು ಮತ್ತು ಪುರಂದರದಾಸರನ್ನ. ಅವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಜಾಲಿಯ ಮರದಂತೆ ದುರ್ಜನರು. ಈಗ ಕವಿ ಕಾವ್ಯ ಪರಿಚಯ, ಕೃತಿಕಾರರ ಪರಿಚಯ ಅಂತ ತಿಳ್ಕೊಳ್ಳೋಣ. ಕವಿ ಕಾವ್ಯ ಪರಿಚಯ. ಅದಕ್ಕೆ ನಮ್ಮನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಹೃದಯ ಬಂಧುಗಳೇ ಹಾಗೂ ಸ್ಟೂಡೆಂಟ್ಸ್. ಇಲ್ಲಿ ಪುರಂದರವಿಠಲ ಎಂಬ ಅಂಕಿತ ನಾಮದಿಂದ ಪ್ರಸಿದ್ಧರಾಗಿರುವ ಪುರಂದರದಾಸರು ಸುಮಾರು ಸಾವಿರದ ನಾ ನಾನೂರ ತೊಂಬತ್ನಾಲ್ಕರಲ್ಲಿ ಜನಿಸಿದರೆಂದು ಸಾಹಿತ್ಯ ಚರಿತ್ರೆಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಇವರ ಪೂರ್ವದ ಹೆಸರು ಶ್ರೀನಿವಾಸ ನಾಯಕ ಎಂಬುದು. ಮುತ್ತು ರತ್ನಗಳ ವ್ಯಾಪಾರಿಗಳಾಗಿದ್ದ ಇವರು ಐಹಿಕಾಸಕ್ತಿಗಳಲ್ಲಿ ವೈರಾಗ್ಯ ಉಂಟಾದ ಕಾರಣ ತಮ್ಮ ಸಮಸ್ತ ಐಶ್ವರ್ಯವನ್ನು ದಾನ ಮಾಡಿ ಹರಿದಾಸರಾದರು. ಶ್ರೀ ವ್ಯಾಸರಾಯರನ್ನು ಆಶ್ರಯಿಸಿದರು. ಶ್ರೀ ವ್ಯಾಸರಾಯರೇ ಇವರಿಗೆ ಪುರಂದರವಿಠಲ ಎಂಬ ಅಂಕಿತವನ್ನು ನೀಡಿದರಂತೆ. ವೆರಿ ಇಂಪಾರ್ಟೆಂಟ್. ಪುರಂದರ ದಾಸರ ಕೀರ್ತನೆಗಳ ಅಂಕಿತವನ್ನು ಸಹ ಪುರಂದರವಿಠಲ, ಇದನ್ನ ಇಟ್ಟವರು ವ್ಯಾಸರಾಯರು ಅಂತ ಒಂದು ನಂಬಿಕೆ ಇದೆ. ಕೀರ್ತನೆ, ಪದ, ಸುಳಾದಿ, ಉಗಾಭೋಗ ಮುಂತಾದ ಪ್ರಕಾರಗಳಲ್ಲಿ ಲಕ್ಷಾಂತರ ಹಾಡುಗಳನ್ನು ರಚಿಸಿರುವರೆಂದು ತಾವೇ ತಮ್ಮ ದೇವರ ನಾಮವೊಂದರಲ್ಲಿ ಹೇಳಿಕೊಂಡಿರುವುದಾದರೂ ನಮಗೆ ಸಿಕ್ಕಿರುವ ಅವರ ಕೀರ್ತನೆಗಳ ಸಂಖ್ಯೆ ಎಂಟು ನೂರರಷ್ಟು ಮಾತ್ರ. ಪಕ್ವವಾದ ಜೀವನಾನುಭವ, ಸಮಾಜದ ಹಿತ, ಆಧ್ಯಾತ್ಮದ ಅಗತ್ಯಗಳನ್ನು ಪುರಂದರದಾಸರು ತಮ್ಮ ರಚನೆಗಳಲ್ಲಿ ಒತ್ತಿ ಹೇಳಿದ್ದಾರೆ. ಇವರ ಕೀರ್ತನೆಗಳು ಕರ್ನಾಟಕ ಸಂಗೀತವನ್ನು ಉಜ್ವಲಗೊಳಿಸಿದ್ದರಿಂದ ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಹೆಗ್ಗಳಿಕೆ ಇವರದಾಗಿದೆ. ವೆರಿ ಇಂಪಾರ್ಟೆಂಟ್. ಕರ್ನಾಟಕ ಸಂಗೀತ ಪಿತಾಮಹ ಅಂತ ಇವರನ್ನು ಕರೆದ ಕರೆಯಲಾಗ್ತದೆ. ಇವರು ಬಿರುದು ಸಹ ಇದೆ. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ವ್ಯಾಸರಾಯರಿಂದ ಹೊಗಳಿಸಿಕೊಂಡ ಪುರಂದರದಾಸರ ಸಾಹಿತ್ಯ ಕೃಷಿ ಅತ್ಯಂತ ಜನಪ್ರಿಯವಾದುದು. ಸಾವಿರದ ಐನೂರ ಅರವತ್ನಾಲ್ಕು ಪುಷ್ಯ ಬಹುಳ ಅಮಾವಾಸ್ಯೆಯಂದು ಇವರು ಕಾಲವಾದರೆಂದು, ಅಂದ್ರೆ ನಿಧನರಾದರೆಂದು ನಂಬಲಾಗಿದೆ. ಈ ಬಂದಾಗ ಪುರಂದರದಾಸರು ಸಮಾಜ ವಿಮರ್ಶೆಯನ್ನ ಕುರಿತು ರಚಿಸಿರುವ ಬಹುಪಾಲು ಕೀರ್ತನೆಗಳಲ್ಲಿ ಅನೀತಿ, ಅನಾಚಾರ, ಸುಳ್ಳು, ಕಪಟ, ಬೂಟಾಟಿಕೆ, ಡಾಂಬಿಕತೆಗಳನ್ನು ಕಟುವಾಗಿ ಟೀಕಿಸಿದ್ದಾರೆ. ಸತ್ಯ, ಧರ್ಮ, ನೈಜ ನೈಜ ನೀತಿ, ಜೀವನ ನಿಷ್ಠೆ, ಪ್ರಾಮಾಣಿಕತೆಯ ಮೌಲ್ಯಗಳನ್ನು ಅನುಸರಿಸಿ ಬದುಕುತ್ತಿರುವವರಿಗಿಂತಲೂ ದುರ್ಜನರಿಗೆ ಸಿಗುವ ಪ್ರಾಶಸ್ತ್ಯ, ಅಂದ್ರೆ ಕೆಟ್ಟವರಿಗೆ ಸಿಗುವಂತ ಇಂಪಾರ್ಟೆನ್ಸ್ ಪ್ರಸ್ತುತ ಕೀರ್ತನೆಯಲ್ಲಿ ಲೇವಡಿ ಮಾಡಿದ್ದಾರೆ. ಸಮಾಜನ ಸಮಾಜಕ್ಕೆ ನಿಷ್ಪ್ರಯೋಜಕರಾದವರನ್ನು ಜಾಲಿಯ ಮರಗೆ ಮರಕ್ಕೆ ಹೋಲಿಸಿರುವುದು ಔಚಿತ್ಯಪೂರ್ಣವಾಗಿದೆ. ಔಚಿತ್ಯ ಅಂದ್ರೆ ಉಚಿತವಾಗಿದೆ ಅಂತ ಅದರ ಅರ್ಥ. ಈ ಹೋಲಿಕೆಯೆಂದೇ ಮುಳ್ಳಾಗಬೇಡ ಹೂವಾಗು ಎಂಬ ಆಶಯವಿರುವುದನ್ನು ಗಮನಿಸಿದರೆ ಪುರಂದರದಾಸರು ಸಾಮಾಜಿಕ ಕಳಕಳಿ, ಸೋಷಿಯಲ್ ಕನ್ಸರ್ನ್, ನೀತಿ ಬೋಧೆ, ಮಾರಲ್ ಇವೆಲ್ಲವೂ ಸಹ ಸತ್ಯ ಅರಿವಾಗಬಹುದು ಈ ಸಮಾಜಕ್ಕೆ. ಇಲ್ಲಿ ಸಮಾಜದಲ್ಲಿ ಅಪಾತ್ರರಾದವರಿಗೆ ದೊರೆಯುತ್ತಿರುವ ಮಹತ್ವ ಗೌರವಗಳು ಸತ್ಪಾತ್ರರಿಗೆ ದೊರಕುತ್ತಿಲ್ಲ. ಕೆಟ್ಟವರಿಗೆ ಸಿಗುವಂತ ರೆಸ್ಪೆಕ್ಟು ಒಳ್ಳೆಯವರಿಗೆ ಅನೆಸ್ಟರಿಗೆ ಸಿಗಲ್ಲ ಅಂತ ಇದ್ರ ಅರ್ಥ. ಜಾಲಿಯ ಮರವು ನೆರಳಲ್ಲ ಎಂದು ಜನಪದರು ಹಾಡಿದ್ದಾರೆ. ನಾನು ಆಗ್ಲೇ ಹೇಳಿದೆ, ಆಲಕ್ಕೆ ಕೊನೆಯಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ ಅಂತ. ಅದೇ ರೀತಿ ಜನಪದರು ಹಾಡಿದ್ದಾರೆ. ಆದರೂ ಜಾಲಿ ಮರದಂತಿರುವ ವಿಜೃಂಭಣೆಯ ಸಮಾಜ ಜೀವನದಲ್ಲಿ ಎಲ್ಲೆಂದರಲ್ಲಿ ಉಗ್ರವಾಗಿ ಬೆಳೆಯುತ್ತಾ ಬಂದಿದೆ. ಜಾಸ್ತಿ ಆಗ್ತಿದೆ ಇವತ್ತಿನ ಸಮಾಜ ನೋಡಿ, ಎಲ್ಲಿ ಹೋಗ್ಲಿ ಕೆಟ್ಟರೆ ತುಂಬಿ ತುಳುಕಾಡ್ತಾ ಇದ್ದಾರೆ. ಒಳ್ಳೆಯವರು ಸಜ್ಜನರಿಗೆ ಬದುಕಕ್ ಸಾಧ್ಯ ಇಲ್ಲ. ಯಾವುದೇ ಕ್ಷೇತ್ರಕ್ಕೆ ಹೋಗಿ ನೀವು ಸಮಾಜ ಹದಗೆಟ್ಟು ಹೋಗ್ಬಿಟ್ಟಿದೆ. ಅದು ಎಷ್ಟು ಮಟ್ಟಿಗೆ ಅಂದ್ರೆ ಹೇಳಕ್ಕೆ ತೀರ್ದು. ಹಾಗಾಗಿನೇ ಬಂಧು ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಜಾಲಿ ಮರ ದುರ್ಜನ ವೃಂದ ಎರಡಕ್ಕೂ ಸಮೀಕರಿಸಿ ಪುರಂದರದಾಸರು ರಚಿಸಿರುವ ಈ ರಚನೆಯಲ್ಲಿ ಹೂವಿಲ್ಲದ, ಹಣ್ಣಿಲ್ಲದ, ನೆರಳಿಲ್ಲದ, ರಸಹೀನವಾದ ಜಾಲಿಯ ಮರವು ಸಮಾಜ ಕಂಟಕರ ಇದೇ ಬಗೆಯ ಅವಗುಣಗಳನ್ನು ಧ್ವನಿಸುತ್ತದೆ. ಸಮಾಜ ಕಂಟಕರಾಗಿದ್ದಾರಲ್ಲ ಕೆಟ್ಟವರು, ಅವ್ರಿಗೂ ಸಹ ಈ ಜಾಲಿ ಮರದ ಗುಣಗಳೇ ಹಾ ಒಳಗೊಂಡಿರವೆ. ಸತ್ಪುರುಷರಿಗೂ ಗೆ ದುರ್ಜನರು ಆಶ್ರಯ ಕೊಡೋದಿಲ್ಲ, ದುರ್ಬಲರಿಗೆ ಸಹಾಯ ಮಾಡೋದಿಲ್ಲ. ವೀಕ್ ಆಗಿದ್ದರೆ ಸಹಾಯ ಮಾಡ್ತಾರ? ಇವಾಗ ನೋಡಿ ಏನಾಗ್ತೇವೆ, ದೇಶ ರಾಷ್ಟ್ರಗಳಲ್ಲಿ ಏನ್ ಸಹಾಯ ಸಹಕಾರ ಯಾಕೆ ಸಿಗ್ತದೆ ನೀವೇ ಅವಲೋಕನ ಮಾಡಿ.
ಜ್ಞಾನ ಗಂಧವಾಗಲಿ ಸ್ನೇಹ ರಸವಾಗಲಿ ಅವರಲ್ಲಿಲ್ಲ. ಆಮೂಲಾಗ್ರವಾಗಿ ಕಂಟಕ ವೃತ್ತಿಯನ್ನೇ ಮೆರೆಸುವ ದುರ್ಜನರ ಸ್ವಭಾವ ಚಿತ್ರಣ ಈ ಕೀರ್ತನೆಯಲ್ಲಿ ಸಮರ್ಥವಾಗಿ ರೂಪಿತವಾಗಿವೆ. ನೋಡೋಣ ಹೇಗೆ ಹಂಗೆ ಪುರಂದರದಾಸರು ಸಮರ್ಥವಾಗಿ ರೂಪಿಸಿದ ದುರ್ಜನರ ಬಗ್ಗೆ ಅನ್ನೋದನ್ನ ಜಾಲಿಯ ಮರದಂತೆ. ಇಲ್ಲಿ ಮೊದಲಿಗೆ ಪಲ್ಲವಿ ಅನುಪಲ್ಲವಿ ಇರ್ತದೆ ಇವರ ಕೀರ್ತನೆಗಳಲ್ಲಿ. ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ, ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಆ ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತ್ತೀಹ. ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತ್ತೀಹ. ಊರ ಹಂದಿಗೆ ಷಡ್ರಸವನಿಕ್ಕಲು, ಊರ ಹಂದಿಗೆ ಷಡ್ರಸನ್ನವಿಕ್ಕಲು, ನಾರುವ ದುರ್ಗಂಧ ಬಿಡಬಲ್ಲುದೇ, ನಾರುವ ದುರ್ಗಂಧ ಬಿಡಬಲ್ಲುದೇ. ಊರ ಹಂದಿಗೆ ಷಡ್ರಸನ್ನವ ಇಕ್ಕಲು, ನಾರುವ ದುರ್ಗಂಧ ಬಿಡಬಲ್ಲುದೇ. ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು, ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು, ಕ್ರೂರ ಕರ್ಮವು ಬಿಟ್ಟು ಸುಜನಾನಾಗುವನೇ, ಕ್ರೂರ ಕರ್ಮವ ಬಿಟ್ಟು ಸುಜನನೂ ಆಗುವನೇ. ತನ್ನಿಂದ ಉಪಕಾರ ತೋಟಕ್ಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ತನ್ನಿಂದ ಉಪಕಾರ ತೋಟಕ್ಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಜಾಲಿಯ ಮರದಂತೆ ಧರೆಯೋಳು ದುರ್ಜನರು, ಆ ಮೂಲ ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ, ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ.
ಏ ಇನ್ನು ಸ್ವಲ್ಪ ಗಮಕ ವಾಚನದಲ್ಲಿ ವಾಚಿಸಿದೀನಿ. ಇಲ್ಲಿ ಮೂಲಾಗ್ರ ಅನ್ನೋದು ಆಮೂಲಾಗ್ರ ಆಗ್ಬಿಟ್ಟು ಸ್ವಲ್ಪ ತಿದ್ಕೊಳ್ಳಿ. ಬನ್ನಿ, ಇದರ ಅರ್ಥನ ತಿಳ್ಕೊಳ್ಳೋಣ. ಸಹೃದಯ ಬಂಧುಗಳೇ, ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಜಾಲಿಯ ಮರದಂತೆ ದುರ್ಜನರು ಅನ್ನೋದ್ರು ಪದ್ಯದ ಅರ್ಥ. ಜಾಲಿಯ ಮರದಂತೆ ಧರೆಯೋಳು ದುರ್ಜನರು ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಪುರಂದರದಾಸರು ಹೇಳ್ತಾರೆ, ಕೆಟ್ಟವರನ್ನ ದುರ್ಜನರು ಜಾಲಿಯ ಮರದಂತೆ ಎಂದು ಟೀಕೆ ಮಾಡ್ತಾ ಇದ್ದಾರೆ. ಜಾಲಿಯ ಮರ ನೀವು ನೋಡಿ ಗಮನಿಸಿ, ಬುಡದಿಂದ ತುದಿವರೆಗೂ ಮುಳ್ಳನ್ನೇ ತುಂಬಿಕೊಂಡಿರುತ್ತೆ. ಇದೇ ರೀತಿ ದುರ್ಜನರು ಕೂಡ ಅಡಿಯಿಂದ ಅಡಿಯಿಂದಲೂ ಸಹ ಮುಡಿಯವರೆಗೂ ಕೆಟ್ಟ ವಿಚಾರಗಳು ಯಾವಾಗಲೂ ಸಹ ಅವರೊಬ್ಬ ತಲೆಯಲ್ಲಿ ಬುದ್ಧಿಯಲ್ಲಿ ಹೊಳೆಯದೆ ಕೆಟ್ಟ ಕೆಟ್ಟ ವಿಚಾರಧಾರೆಗಳು ಅವೇ ತುಂಬಿಕೊಂಡಿರ್ತವೆ. ಇದೇ ರೀತಿ ದುರ್ಜನರು ಕೂಡ ಅಡಿಯಿಂದ ಮುಡಿಯವರಿಗೆ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡಿರ್ತಾರೆ. ಜಾಲಿಯ ಮರ ಹೇಗೆ ಎಲ್ಲದಕ್ಕೂ ನಿರುಪಯುಕ್ತ, ಅದು ಉಪಯೋಗನೇ ಇಲ್ಲ, ಉಪಯುಕ್ತ ಅಲ್ಲ, ನಿರುಪಯುಕ್ತ, ಯೂಸ್ಲೆಸ್ ಅಂತೀವಲ್ಲ ಅದು. ಹಾಗೆ ದುರ್ಜನರಿಂದ ಸಮಾಜಕ್ಕೆ ಯಾವುದೇ ಉಪಯೋಗವಿಲ್ಲ. ಜಾಲಿ ಮರ ಮತ್ತು ದುರ್ಜನರು ಧರೆಯೊಳಿರುವುದು ವ್ಯರ್ಥ ಎಂಬುದು ಪುರಂದರದಾಸರ ಒಂದು ಅಭಿಪ್ರಾಯವಾಗಿದೆ. ಮುಂದಿನ ಈ ಪದ್ಯದಲ್ಲಿ ಬಿಸಿಲಲ್ಲಿ ಬಳಲಿ ಬಂದವರಿಗೆ, ನೋಡಿ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಕೀರ್ತನೆ ಈ ಭಾಗದಲ್ಲಿ ಕವಿ ಜಾಲಿ ಮರದ ಸ್ವರೂಪವನ್ನು ವಿವರಿಸಿ ಅದರ ನಿರರ್ಥಕತೆಯನ್ನು ನಿರೂಪಿಸಿದ್ದಾರೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ಜಾಲಿಯ ಮರ ನೆರಳನ್ನು ಒದಗಿಸುತ್ತಾ? ಒದಗಿಸಲ್ಲ. ಅದರ ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ. ಹಸಿಲು ಬಂದವರಿಗೆ ಜಾಲಿ ಮರದ ಇಲ್ಲಿ ಇಲ್ಲ. ಕೀರ್ತನೆ ಈ ಭಾಗದಲ್ಲಿ ಕವಿಯು ಜಾಲಿ ಮರದ ಸ್ವರೂಪವನ್ನು ವಿವರಿಸಿ ಅದರ ನಿರರ್ಥಕತೆ, ಯೂಸ್ಲೆಸ್ ಫೆಲೋ ಅಂತೀವಲ್ಲ ಅದು ನಿರೂಪಿಸಿದ್ದಾರೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ಜಾಲಿಯ ಮರ ನೆರಳು ಒದಗಿಸುತ್ತಾ? ಒದಗಿಸಲ್ಲ. ಅದನ್ನ ನೋಡಿ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಸಹ ಇಲ್ಲ. ಅಂದ್ರೆ ಹಸಿವು ಬಂದು ಬಂದವರಿಗೆ ಜಾಲಿ ಮರ ಹಣ್ಣನ್ನು ಸಹ ನೀಡಿಸಲುತ್ತಾ ಸಲಹ ಅಲ್ಲ. ಹಾಗೆ ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದ ಸ್ವಾದವು ವಿಷಯದಂತೆ ಇರುತ್ತೀಹ ಅಂತ ಹೇಳ್ತಾರೆ ಪುರಂದರದಾಸರು. ಇಲ್ಲಿ ಅದು ಹೂ ಬಿಟ್ಟು ಸುವಾಸನೆಯನ್ನು ಹರಡುತ್ತಾ ಪಸರಿಸುತ್ತಾ ಪಸರಿಸಲು ಹರಡದು, ಹರಡುತ್ತಾ ಹರಡಲ್ಲ. ತನ್ನ ಸುತ್ತಲ ಒಂದು ವಾತಾವರಣವನ್ನು ಆಹ್ಲಾದ ಅಂದ್ರೆ ಸಂತೋಷ ಮುದ ಗೊಳಿಸುವುದಿಲ್ಲ. ಜಾಲಿ ಮರದ ಒಂದು ಕೆಳಗೆ ನೆರಳು ಸ್ವಲ್ಪವಾದ್ರೂ ಸಹ ಸಿಗದೆ ಯಾರು ಕುಳಿತುಕೊಳ್ಳಲು ಆಗದು. ಇನ್ನು ಹೀಗೆ ಜಾಲಿ ಮರದ ರಸವು ವಿಷದಂತೆ ಕಹಿಯಾಗಿರ್ತದೆ, ಆಸ್ವಾದಿಸಲು ಸಹ ಸಾಧ್ಯವಿಲ್ಲ. ಹೀಗೆ ಜಾಲಿ ಮರವು ಈ ಮೇಲೆ ವಿವರಿಸಿದ ಯಾವ ಅರ್ಥದಲ್ಲಿಯೂ ಉಪಯೋಗಕ್ಕೆ ಬಾರದೆ ಭೂಮಿಯ ಮೇಲೆ ನಿರು ನಿರುಪಯುಕ್ತವಾಗಿ ಎಲ್ಲೆಂದರಲ್ಲಿ ಬೆಳೆದಿರುತ್ತದೆ ಎಂದು ಪುರಂದರದಾಸರು ಹೇಳ್ತಿದ್ದಾರೆ. ಅದೇ ರೀತಿ ಈ ಜಾಲಿ ಮರದಂತೆ ಇವತ್ತಿನ ಕೆಟ್ಟ ಜನರು, ದುರ್ಜನರು ಅಂತಲೂ ಸಹ ಈ ಪುರಂದರದಾಸರು ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಊರ ಹಂದಿಗೆ ಷಡ್ರಾಸನವನ್ನಿಕ್ಕಲು, ಊರ ಹಂದಿಗೆ ಷಡ್ರಾಸನ್ನ ಷಡ್ರಾಸನ ಅಥವಾ ಷಡ್ರಾಸನ್ನವನ್ನು ಇಕ್ಕಲು ನಾರುವ ದುರ್ಗಂಧ ಬಿಡಬಲ್ಲದೆ. ಕೆಟ್ಟ ಗುಣಗಳನ್ನು ಹೊಂದಿರುವಂತಹ ಸಮಾಜ ಕಂಟಕರು ಏನು ಮಾಡಿದರೂ ಬದಲಾಯಿಸಲು ಸಾಧ್ಯವಿದೆಯಾ? ಇಲ್ಲ. ಅದನ್ನ ಕವಿ ಪುರಂದರದಾಸ ಈ ಭಾಗದಲ್ಲಿ ಕೀರ್ತನೆಕಾರರು ವಿವರಿಸಿದ್ದಾರೆ. ಊರ ಹಂದಿಯು ಸದಾ ಕೆಸರು ಗಲೀಜಿನಲ್ಲಿ ವಾಸಿಸ್ತಾ ಇರುತ್ತೆ ಹಂದಿಗಳೆಲ್ಲ ಅಲ್ವಾ, ದುರ್ನಾತ ಬೆರುತ್ತಿರುತ್ತೆ. ಅದರಿಂದ ಊರ ಹಂದಿಗೆ ಷಡ್ರಾಸನವನ್ನಿಕ್ಕಲು, ಷಡ್ರಾಸನ್ನ ಅಂದ್ರೆ ಉಪ್ಪು, ಖಾರ, ಸಿಹಿ, ಕಹಿ, ಹುಳಿ ಮತ್ತು ಒಗರು ಎಂಬ ಆರು ಬಗೆಯ ರುಚಿ ಭೇದಗಳುಳ್ಳ ಆಹಾರ ಷಡ್ರಾಸನ್ನ ಅಂದ್ರೆ. ಅದನ್ನ ಇಕ್ಕಲು ಏನ್ ಮಾಡ್ತದು? ಮೈಯಿಂದ ಹೊರಸೂಸುವ ದುರ್ಗಂಧ ಕಡಿಮೆ ಆಗುತ್ತಾ? ಇದೇ ರೀತಿ ನಾರು ದುರ್ಗಂಧ ಬಿಡಬಲ್ಲದೆ. ಇದೇ ರೀತಿ ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ ಅಂತ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಹಾಗೆಯೇ ಇದೇ ರೀತಿ ಘೋರ ಪಾಪಿಯಾದವನಿಗೆ ತತ್ವಜ್ಞಾನವನ್ನು ಹೇಳಿದರೆ ಆತ ತಾನು ಮಾಡುತ್ತಿರುವ ಕ್ರೂರವಾದ ಕೆಟ್ಟ ಕೆಲಸಗಳು ಅನ್ನು ಬಿಟ್ಟು ಒಳ್ಳೆಯವನಾಗುತ್ತಾನ? ಒಳ್ಳೆಯವನಾಗ್ತಾನ? ಖಂಡಿತ ಇಲ್ಲ. ಹಾಗೆ ಮೂಲ ಗುಣಗಳನ್ನು ಉಪದೇಶದ ಮಾತುಗಳಿಂದ ಬದಲಾಯಿಸುವುದು ತುಂಬಾ ಕಷ್ಟ ಮತ್ತು ಅದರಿಂದ ಉಪಯೋಗವಿಲ್ಲವೆಂದು ಪುರಂದರ ಪುರಂದರದಾಸರು ಈ ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಒಂದು ಕೊನೆಯ ಪದ್ಯ ನಿಮಗೆ ಪಠ್ಯಭಾಗದಲ್ಲಿ ಇಟ್ಟಿರೋಂಥದ್ದು. ತನ್ನಿಂದ ಉಪಕಾರ ತೋಟಕ್ಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ನೋಡಿ, ಜಾಲಿ ಮರ ಅರಂತೆ ನಿರುಪಯುಕ್ತವಾಗಿ ಬದುಕುವಂತಹ ದುರ್ಜನರಿಂದ ಸ್ವಲ್ಪ ಸಮಾಜಕ್ಕೆ ಉಪಯೋಗವಿಲ್ಲ. ಉಪಯೋಗವಿದೆಯಾ? ನಾವು ಕ್ವಶನ್ ಮಾಡ್ಕೋಬೇಕು, ಇದೆಯಾ? ಆದರೂ ದುರ್ಜನರು ತಮ್ಮನ್ನು ತಾವೇ ಹೊಗಳಿಕೊಳ್ಳುವ ಬಿನ್ನಾಣದ ಅಂದ್ರೆ ಬೆಡಗಿನ ಮಾತುಗಳನ್ನ ಆಡ್ತಾರೆ. ಯಾರಿಂದಲೂ ಸಮಾಜಕ್ಕೆ ಲಾಭವಿದೆಯೋ ಅಂತವರಿಗೆ ಗೌರವ ಮಾನ್ಯತೆಗಳು ಸಿಗುತ್ತಿಲ್ಲ, ಸಿಗ್ತಾ ಇದಾವೆ ಇವತ್ತು, ಸಿಗ್ತಿಲ್ಲ. ಬದಲಿಗೆ ಅಪಾತ್ರರು ಅಂದ್ರೆ ಪ್ರೀತಿ ಪಾತ್ರರಿಲ್ಲದಂತವರಿಗೆ ಅವು ಸಲ್ತಾ ಇದ್ದಾವೆ. ಇವತ್ತು ಏನಾಗಲಿ ನೋಡಿ, ಯಾವುದೇ ಸೌಲಭ್ಯ ಆಗಲಿ, ಒಂದು ಗೌರವ ಆಗಲಿ ಒಳ್ಳೆ ರೀತಿ ಸಿಗ್ತಿದೆ. ನಾವು ಯೋಚನೆ ಮಾಡ್ಬೇಕು ಇವತ್ತಿನ ಸಮಾಜ, ರಾಷ್ಟ್ರ, ಪ್ರಪಂಚದ ಜನರೆಲ್ಲ.
ಹಾಗೆಯೇ ದುರ್ಜನರು ಸಮಾಜಕ್ಕೆ ಹೊರೆ, ಕಂಟಕ. ಅನ್ನ ತಿನ್ನಲು ಕಚ್ಚಾಡುವ ನಾಯಿಗಳಂತೆ ದುರ್ಜನರು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೋರಾಡ್ತಿದ್ದಾರೆ. ಇದರಿಂದ ಸಮಾಜಕ್ಕೆ ಯಾವುದೇ ಉಪಯೋಗವಿಲ್ಲ. ತನ್ನಿಂದ ಉಪಕಾರ ತೋಟಕ್ಕಾದ್ರೂ ಇಲ್ಲ, ತನ್ನಿಂದ ಇನ್ನು ಉಪಕಾರ ಈ ತೋಟಕ್ಕಾದ್ರೂ ಸಮಾಜಕ್ಕಾದ್ರೂ ಇದೆಯಾ? ಬಿನ್ನಾಣದ ಅಂದ್ರೆ ಬೆಡಗಿನ ಮಾತುಗಳಿಗೆ ಏನಾರ ಕೊನೆ ಇದೆಯಾ ದುರ್ಜನರ ಅಲ್ಲಿ? ಆ ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತ ಕುನ್ನಿಗೆ ಹೋಲಿಸಿದ್ರು ನೋಡಿ. ಇಲ್ಲಿ ಇಲ್ಲಿ ತೋಟ ತೋಟಕ್ಕಾದರು ಅಂದ್ರೆ ತೋಟಕ್ಕಾದರು ಅಂತಲೇ ಉಪಯೋಗಿಸ್ಕೊಳ್ಳಿ, ಅಥವಾ ತೋಟಕ್ಕೊಂದು ಸ್ವಲ್ಪ ತೋಟಕ್ಕೊಂತಲೂ ಸಹ ಇದನ್ನು ಮ- ಬಳಸ್ಕೋಬಹುದು. ಸ್ವಲ್ಪವಾದ್ರೂ ಉಪಯೋಗ ಇದೆಯಾ? ಇಲ್ಲ ಅಂತ ಅದ್ರ ಅರ್ಥ ಇಲ್ಲಿ. ಹಾಗೆಯೇ ಜಾಲಿ ಮರವು ನಿರರ್ಥಕವಾಗಿ ಧರೆ ಅಂದ್ರೆ ಭೂಮಿಯಲ್ಲಿ ಬೆಳೆಯುವುದು, ಹಾಗೆ ಈ ದುರ್ಜನರು ಸಮಾಜದಲ್ಲಿ ಬದುಕುವರೆಂದು ಪುರಂದರದಾಸರು ವಿವರಿಸಿದ್ದಾರೆ. ಇಲ್ಲಿ ಸಮಾಜ ಕಂಟಕರನ್ನು ಚುಚ್ಚಿ ನೋಯಿಸುವ ಜಾಲಿ ಮರದ ಮುಳ್ಳಿನೊಂದಿಗೆ ಸಮೀಕರಿಸಿರುವುದು ಅಂದ್ರೆ ಹೋಲಿಸಿರುವುದು ಔಚಿತ್ಯ ಪೂರ್ಣವಾಗಿದೆ, ಉಚಿತವಾಗಿದೆ, ಯೋಗ್ಯವಾಗಿದೆ. ನೋಡಿ, ಅದೇ ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯ purandaravittala. ನೋಡಿ, ಅವರ ಅಂಕಿತ ನಾಮ ಪುರಂದರದಾಸ, ಪುರಂದರ ವಿಠಲ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ. ವಿಡಿಯೋ ಅರ್ಥವಾಗಿದೆ ಅಂತ ಭಾವಿಸ್ಕೊತೀನಿ. ವಿಡಿಯೋ ಅರ್ಥ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ YouTube channel Viju Smart subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಮಸ್ಕಾರ ಪ್ರಿಯ ಬಂಧು ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.